ನಾನಿವತ್ತು ನಿಮಗೊಂದು ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. pilgrim ಅವರ ಫೇಸ್ ಸಿರಮ್ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ, ಇದನ್ನು ಯೂಸ್ ಮಾಡ್ತಾಯಿದ್ರೆ ತುಂಬಾ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ನಾನು ಫೇಸಿಗೆ ಏನೂ ಹಾಕಿಲ್ಲ ಇವತ್ತು. ನೋಡ್ಬೋದು ನೀವು, ಫೇಸು ಫುಲ್ಲು ವಾಶ್ ಮಾಡಿ ನಾನು ಡ್ರೈ ಮಾಡಿದ್ದೀನಿ. ಇದು ಆಲ್ ಟೈಪ್ ಸ್ಕಿನ್ನಿಗೂ ಯೂಸ್ ಆಗುತ್ತೆ. ನಾನು ಆ್ಯಕ್ಚುಲಿ ಇದನ್ನ ಯೂಸ್ ಮಾಡಿರೋದ್ರಿಂದ ನಾನು ನಿಮಗೆ ಹೇಳ್ತಿದ್ದೀನಿ ಇದ್ರ ಬಗ್ಗೆ. ಆಲ್ಮೋಸ್ಟ್ ಇದು ನೀವು ನೋಡ್ಬೋದು, ಇದರಲ್ಲಿ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನು ಕೊಟ್ಟಿದ್ದಾರೆ. ಇದು ಕೊರಿಯನ್ ಸ್ಕಿನ್ ಗ್ಲೋ ಆಗಲಿಕ್ಕೆ ಯೂಸ್ ಆಗುವಂಥದ್ದು ಅಂತ ಹೇಳಿದ್ದಾರೆ. ಕೊರಿಯನ್ ಸ್ಕಿನ್ ಗ್ಲೋ ಅಂತ ಸಿರಮ್ಮು ಇಲ್ಲಿ ಬರೆದಿದ್ದಾರೆ, ನೀವು ನೋಡ್ಬೋದು. ಅದಾದಮೇಲೆ 25% AHA, 2% BHA, 5% PHA peeling solution ಅಂತಲೂ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಆಲ್ ಸ್ಕಿನ್ ಟೈಪ್ಸ್ ಅಂತಲೂ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುವಂಥದ್ದು. ವೀಕ್ಲಿ ಒನ್ ಟ್ವೈಸ್ ಟೈಮ್ಸ್ ಯೂಸ್ ಮಾಡಿದ್ರೆ ಸಾಕು, ತುಂಬಾ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಇದು ಪ್ರೈಸ್ ಬಂದು ನಿಮಗೆ 645 ಇದೆ ಇದ್ರ ಪ್ರೈಸು. ಇದು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಎಲ್ಲ ಆನ್ಲೈನಲ್ಲಿ ನಿಮಗೆ ಅವೈಲಬಲ್ ಇದೆ. ಯೂಸ್ ಮಾಡೋಕ್ಕೆ ನೀವು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಆಲ್ಮೋಸ್ಟ್ ಒಂದು 20 ಮೇಲೆ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದಾರೆ. ಶುಗರ್ ಕ್ಯಾನ್ ಇದೆ, ಆರೆಂಜ್ ಫ್ರೂಟು ಜ್ಯೂಸಿಂದು ಎಕ್ಸ್ಟ್ರಾಕ್ಟ್ ಇದೆ, ಆಮೇಲೆ ಲೆಮನ್ಸ್ ಇದೆ, ಮತ್ತು ಇನ್ನೂ ತುಂಬ ಲೀಫ್ಸ್ ಇದೆ, ಅಲೋವೆರಾ ಲೀವ್ಸ್ ಜ್ಯೂಸ್ ಇದೆ, ಲ್ಯಾಕ್ಟಿಕ್ ಆ್ಯಸಿಡ್ ಇದೆ. ಎಲ್ಲ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಲ್ಮೋಸ್ಟು ನೀವು ಇದನ್ನು ತಗೊಂಡಾಗ ನೀವು ಇಲ್ಲಿ ಏನೇನು ಡೀಟೇಲ್ಸ್ ಇದೆ ನೋಡಿ ಅಪ್ಲೈ ಮಾಡ್ಬೋದು. ಆಲ್ ಸ್ಕಿನ್ನಿಗೂ ಇದು ಯೂಸ್ ಆಗುತ್ತೆ. ಡ್ರೈ ಸ್ಕಿನ್ನಿಗೆ ಆಗ್ಬೋದು, ಆಯಿಲ್ ಸ್ಕಿನ್ನಿಗೆ ಆಗ್ಬೋದು, ಇಲ್ಲ ಮೀಡಿಯಮ್ ಸ್ಕಿನ್, ಈ ಕಡೆ ಆಯಿಲು ಅಲ್ಲ ಈ ಕಡೆ ಡ್ರೈಯು ಅಲ್ಲ, ಆ ಥರ ಸ್ಕಿನ್ನು ಇರುತ್ತೆ, ನಾರ್ಮಲ್ ಸ್ಕಿನ್, ಅದಕ್ಕೂ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲದಕ್ಕೂ ಯೂಸ್ಫುಲ್ ಆಗಿರೋ ಒಂದು ಫೇಸ್ ಸಿರಮ್ ಇದು. ಹೇಗೆ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ರಿಸಲ್ಟು ನೋಡ್ಬೋದು ನೀವು ಹೇಗಿರುತ್ತೆ ಅನ್ನೋದನ್ನ. ಅಂದರೆ ನೀವು ಒಂದು ಸತಿ ಯೂಸ್ ಮಾಡಿದ್ಮೇಲೆ ರಿಸಲ್ಟ್ ನಿಮಗೆ ಖಂಡಿತ ನಿಮಗೆ ಗೊತ್ತಾಗಲ್ಲ. ಏನೇ ಅಪ್ಲೈ ಮಾಡಿದರೂ ಅಷ್ಟೇ, ಫಸ್ಟ್ ರಿಸಲ್ಟಲ್ಲಿ ನಿಮಗೆ ಯಾವುದನ್ನು ಗೊತ್ತಾಗಲ್ಲ. ನೀವು ಯೂಸ್ ಮಾಡ್ತಾ ಮಾಡ್ತಾನೆ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಇದು ಆಲ್ಮೋಸ್ಟ್ ನೀವು ಒಂದು ಈ ಸಿರಮ್ನ ಒಂದು ಆಲ್ಮೋಸ್ಟ್ ಒಂದು ತಿಂಗಳು, 2 ತಿಂಗಳು ಹೀಗೆ ಯೂಸ್ ಮಾಡ್ತಾ ಬಂದರೆ ನಿಮಗೆ ನಿಮ್ಮ ಫೇಸಲ್ಲಿ ಚೇಂಜಸ್ನ ನೀವು ಕಾಣೋದನ್ನ ನೀವೇ ನೋಡ್ಬೋದು. ನಾನಿವಾಗ ಅಪ್ಲೈ ಮಾಡ್ತೀನಿ, ಓಪನ್ ಮಾಡ್ತಿದ್ದೀನಿ ನೋಡಿ. ಇದು ಆಲ್ಮೋಸ್ಟ್ ಇಲ್ಲಿ ಸ್ಕ್ಯಾನರ್ ಕೊಟ್ಟಿದ್ದಾರೆ. ಪ್ರಾಡಕ್ಟಿಂದು ಇನ್ಫಾರ್ಮೇಷನ್ ಬೇಕು ಅನ್ನೋರು ಇಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಇನ್ಫಾರ್ಮೇಷನ್ನ ನೀವು ತಿಳ್ಕೊಬೋದು. ಹಾಗೆ ಇಲ್ಲಿ ಸ್ಕ್ಯಾನರ್ ಕೊಟ್ಟಿದ್ದಾರೆ. ಆಮೇಲೆ ಒಳಗಡೆ ಸಿರಮ್ ಇದೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ ನಾನು, ಹಾಗಾಗಿ ನಿಮಗೆ ಮತ್ತೆ ತೋರಿಸ್ತಾ ಇರೋದು. ಒಳಗಡೆ ಡೀಟೇಲ್ಸು ಕೆಲವೊಂದು ಅದು ಇದು ಚಿಕ್ಕ ಪುಟ್ಟದಾಗಿ ಕೊಟ್ಟಿದ್ದಾರೆ. ಡಿಸೈನ್ಸ್ ಎಲ್ಲ ಚೆನ್ನಾಗಿ ಒಳಗಡೆ ಕೊಟ್ಟಿದ್ದಾರೆ, ಬೋರಿಂಗ್ ಆಗಬಾರ್ದು ಅಂತ. ಮತ್ತು ಚೆನ್ನಾಗಿದೆ.
ಬಾಕ್ಸ್. ಆ್ಯಂಡ್ pilgrims ನೋಡ್ಬೋದು, ಈ ಥರ ಬಾಟಲ್ ಬರುತ್ತೆ. ಆಲ್ಮೋಸ್ಟ್ ಇದರಲ್ಲಿ ನಾನು ತುಂಬ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಮಟ್ಟಿಗಿದೆ, ನಾನು ತೋರಿಸ್ತೀನಿ ಅಪ್ಲೈ ಮಾಡಿ. ಮೇಯ್ನ್ ಏನಂದರೆ ಫೇಸು ವಾಶ್ ಆಗಿರಬೇಕು, ಬಟ್ ನೀರಿಂದು ಅಂಶ ಇರಬಾರ್ದು ಫೇಸಲ್ಲಿ, ಡ್ರೈ ಆಗಿರಬೇಕು ಫೇಸು. ಹಾಗಿದ್ರೆ ಮಾತ್ರ ಇದನ್ನ ಅಪ್ಲೈ ಮಾಡಬೇಕು. ನಾನಿವಾಗ ತೋರಿಸ್ತೀನಿ ನೋಡಿ. ಈ ಥರ ಈ ಕಲರಲ್ಲಿ ಇರುತ್ತೆ, ಒಂಥರ ಪಿಂಕ್, ಡಾರ್ಕ್ ಪಿಂಕಲ್ಲಿ ಇರುತ್ತೆ. ನೋಡ್ಬೋದು ನೀವು, ಒಂಥರ ಪಿಂಕಲ್ಲಿ ಇರುತ್ತೆ. ಅಷ್ಟೊಂದು ಸ್ಮೆಲ್ಲಿಂಗ್ ಏನಿಲ್ಲ. ಬಟ್ ಅಪ್ಲೈ ಮಾಡುವಾಗ ಎಷ್ಟು ಅಂದರೆ ಇದು ತುಂಬ ತಿಕ್ಕಾಗಿ ಇರೋದ್ರಿಂದ ಈ ಸಿರಮ್ಮು ನೀವು ಅಪ್ಲೈ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಹೇಗೆ ತಿಕ್ಕಾಗಿದೆ ಅಂತ. ನೋಡ್ಬೋದು ನೀವು ಎಷ್ಟು ಕ್ಲೀನಾಗಿ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೋಬೇಕು. ನಾನು ಹಣೆಯಿಂದ ಅಪ್ಲೈ ಮಾಡ್ತೀನಿ. ಕಣ್ಣಿನ ಸುತ್ತ ಮಾತ್ರ ಹಾಕಲೇಬೇಡಿ, ಯಾಕಂದರೆ ಕಣ್ಣಿನ ಏನು ಸುತ್ತ ಇದೆ ಅದು ತುಂಬ ಸೆನ್ಸಿಟಿವ್ ಆಗಿರುತ್ತೆ, ತುಂಬ ಸ್ಮೂತ್ ಇರುತ್ತೆ. ಹಾಗಾಗಿ ಯಾವುದೇ ಈ ಫೇಸ್ ಪ್ಯಾಕ್ ಆಗಲಿ ಸಿರಮ್ಸ್ ಆಗಲಿ ಯೂಸ್ ಮಾಡಬೇಕಾದ್ರೆ ಕಣ್ಣಿನ ಸುತ್ತ ಬಿಟ್ಟು ನಾವು ಹಚ್ಚೋದು ತುಂಬ ಒಳ್ಳೆಯದು. ಯಾಕಂದರೆ ಇಲ್ಲಿ ಇರೋ ಸ್ಕಿನ್ನು ಇಲ್ಲಿ ಇರಲ್ಲ, ಇದು ತುಂಬ ಸಾಫ್ಟ್ ಪ್ಲೇಸ್ ಅಲ್ವಾ, ಹಾಗಾಗಿ ಯೂಸ್ ಮಾಡೋದು ತುಂಬ ಡೇಂಜರಸ್ಸು. ಹಾಗಾಗಿ ಅದನ್ನು ಮಾತ್ರ ಯೂಸ್ ಮಾಡಲೇಬೇಡಿ, ತುಂಬ ಸೆನ್ಸಿಟಿವ್ ಸ್ಕಿನ್ ಏರಿಯಾ ಅದು. ಹಾಗಾಗಿ ಇದರಲ್ಲೂ ಮೆನ್ಷನ್ ಮಾಡಿದ್ದಾರೆ ಕಣ್ಣಿನ ಸುತ್ತ ಬಿಟ್ಟು ನೀವು ಅಪ್ಲೈ ಮಾಡಬೇಕು ಅಂತ. ಹಾಗಾಗಿ ಕಣ್ಣಿನ ಹತ್ರ ನೀವು ಅಪ್ಲೈ ಮಾಡಲೇಬೇಡಿ. ಕೆಲವೊಂದು ಕ್ರೀಮೆಲ್ಲ ಇರುತ್ತೆ, ಅದನ್ನು ಕಣ್ಣಿನ ಸುತ್ತ ಅಪ್ಲೈ ಮಾಡಿದ್ರೆ ಪ್ರಾಬ್ಲಮ್ ಇರಲ್ಲ. ಬಟ್ ಇದು ನಾವು ಅವ್ರು ಅಲ್ಲೇ ಆಲ್ರೆಡಿ ಅವ್ರು ಮೆನ್ಷನ್ ಮಾಡಿರೋದ್ರಿಂದ ನಾವು ಯೂಸ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ನಾನು ಯೂಸ್ ಮಾಡ್ತಿಲ್ಲ. ನೋಡ್ಬೋದು, ನಾನು ಕ್ಲೀನಾಗಿ ಎಲ್ಲ ಪ್ಲೇಸಲ್ಲೂ ಅಪ್ಲೈ ಮಾಡ್ಕೋತೀನಿ. ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಾವು ಫೇಸಿಗೆ ಪ್ಯಾಕು ಅದು ಇದು ಎಲ್ಲ ಹಾಕ್ತಿರ್ತೀವಿ. ಆಲ್ಮೋಸ್ಟ್ ಸಿರಮ್ಮು ಯೂಸ್ ಮಾಡೋದ್ರಿಂದನೂ ತುಂಬ ಉಪಯೋಗ ಇದೆ ಅಂತ ಇದನ್ನು ಯೂಸ್ ಮಾಡುವಾಗಲೇ ನಿಮಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ತುಂಬ ಪ್ರಾಡಕ್ಟ್ಸ್ ಬಂದಿದೆ ಇವಾಗ ಆಲ್ರೆಡಿ, ನೀವು ನೋಡಿರ್ಬೋದು, ತುಂಬ ಫೇಸ್ ಸಿರಮ್ಸ್ಗಳು ಬಂದಿದೆ. ಆದರೆ ಅದು ಡೇ ಆರ್ ನೈಟ್ ಯೂಸ್ ಮಾಡೋಕ್ಕೆ, ಆಲ್ ಫೇಸಿಗೆ ಯೂಸ್ ಮಾಡೋಕ್ಕೆ. ಬಟ್ ಈ ಥರ ಫೇಸಲ್ಲಿ ಅಪ್ಲೈ ಮಾಡಿ 10 ಮಿನಿಟ್ಸ್ ಬಿಟ್ಟು ವಾಶ್ ಮಾಡುವಂಥ ಸಿರಮ್ಸ್ಗಳು ತುಂಬ ಇವಾಗ ಬಂದಿದೆ. ಕೆಲವರು ಟೈಮ್ ಇಲ್ಲ, ಫೇಸ್ ಪ್ಯಾಕ್ ಹಾಕ್ಕೊಂಡು ಫೇಸ್ ಮಸಾಜ್ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಇದಕ್ಕೆ ಅನ್ನೋರು ಇದನ್ನು ಖಂಡಿತ ಯೂಸ್ ಮಾಡ್ಕೋಬೋದು. ಯೂಸ್ಫುಲ್ ಪ್ರಾಡಕ್ಟ್ಸ್ ಇದು.
ನೋಡ್ಬೋದು ನೀವು ಯಾವ ಥರ ಫೇಸಿಗೆ ಅಪ್ಲೈ ಮಾಡಿದಾಗ ಕಾಣಿಸ್ತಿದೆ ಫೇಸು ಅಂತ. ಒಂದು ಬೆನಿಫಿಟ್ ಏನಂದರೆ ಆಲ್ ಸ್ಕಿನ್ ಯೂಸ್ ಮಾಡಲಿಕ್ಕೆ ಇದು ಉಪಯೋಗ ಇದೆ ಅಂತ ಇದೆ ಅಲ್ಲ, ಅದೊಂದು ಬೆನಿಫಿಟ್. ಇಲ್ಲಾಂದರೆ ಆಯಿಲ್ ಸ್ಕಿನ್ ಅವರೇ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಇಲ್ಲ ಡ್ರೈ ಸ್ಕಿನ್ ಅವರೇ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಬೇಕು, ಆ ಥರ ಎಲ್ಲ ಇರುತ್ತೆ. ಅದನ್ನು ನಾವು ಕೆಲವೊಂದು ಸರ್ಚ್ ಮಾಡಿಕೊಂಡು ನಾವು ತಗೊಳ್ಳೋದು ಎಲ್ಲ ತುಂಬ ಕಷ್ಟ ಆಗ್ತಿರುತ್ತೆ. ಬಟ್ ಇದು ಆ ಥರ ಪ್ರಾಬ್ಲಮ್ಸೇ ಇಲ್ಲ ನೋಡಿ. ನಿಮ್ಗೆ ಯಾವ ಸ್ಕಿನ್ ಬೇಕಾದರೂ ಯೂಸ್ ಮಾಡ್ಬೋದು, ಆಲ್ ಟೈಪ್ ಸ್ಕಿನ್ಸ್ ಯೂಸೇಬಲ್ ಆಗಿರೋದ್ರಿಂದ ನಮಗೆ ಇದು ಕಷ್ಟನೇ ಇಲ್ಲ. ಯಾರು ಬೇಕಾದರೂ ಧೈರ್ಯವಾಗಿ ಯೂಸ್ ಮಾಡೋಂಥ ಪ್ರಾಡಕ್ಟ್. ಹಾಗಾಗಿ ನೀವು ಆರಾಮ್ಸೆ ಇದನ್ನು ಬೈ ಮಾಡಿ ಯೂಸ್ ಮಾಡ್ಕೋಬೋದು, ಟೆನ್ಷನ್ ಇಲ್ದಲೆ. ಅದಕ್ಕೆ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಾನು ಯೂಸ್ ಮಾಡಿರೋದ್ರಿಂದ ನನಗೆ ಆಲ್ರೆಡಿ ನನಗೆ ಇದರದ್ದು ರಿಸಲ್ಟ್ ನನಗೆ ಆಲ್ರೆಡಿ ಗೊತ್ತಾಗಿದೆ. ಹಾಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ.
There is hope in your hand. Move on, move on. It's just the beginning, my friend. Be strong, be strong, so we can try again. Likes me, Crowd is hungry to taste your body.
ಬಟ್ಟೆ ಮೇಲೆ ಆಗುತ್ತೆ.
We all know this world is full of mistakes. A free mind takes you
ಕತ್ತಿಗೂ apply ಮಾಡೋಣ ಅಂತ ಅಂದ್ಕೊಂಡೆ,
higher, you're crying. Feel the wisdom
next time ನೋಡುವ, ನಾನು ಅಪ್ಲೈ ಮಾಡ್ತೀನಿ ಕತ್ತಿಗೆ. ಸದ್ಯಕ್ಕೆ ಇವಾಗ ಫೇಸಿಗೆ ಮಾತ್ರ ಅಪ್ಲೈ ಮಾಡ್ತೀನಿ.
Coming together to another dimension. We can prove our lives. There will be no mistake in love. Why do we all have to cry before we reach the limit ascension?
ನೋಡ್ಬೋದು ನೀವು, ನನ್ನ ಫೇಸ್ ಫುಲ್ಲು ಅಪ್ಲೈ ಆಗಿದೆ.
An easy way to grow, but it's the best.
ಇದನ್ನು 10 ಮಿನಿಟ್ಸ್ ನಾವು ವೆಯ್ಟ್ ಮಾಡಲೇಬೇಕು. 10 or 15 minutes wait ಮಾಡಿದ್ರೇ ನಮಗೆ ಇದ್ರ ರಿಸಲ್ಟ್ ಸಿಗೋದು. ನಿಮಗೆ ಇದು ಹಾಕಿದ ಮೇಲೆ ಸ್ವಲ್ಪ ಫೇಸಿಗೆ ಒಳಗಡೆಯಿಂದ ನಮಗೆ ಬಿಸಿ ಬಿಸಿ ಅನುಭವ ಆಗುತ್ತೆ. ಒಂದು ಸ್ವಲ್ಪ ಎಂತ ಉರಿ ಅಂದರೆ ಕೆಲವೊಂದು ಪ್ಲೇಸಲ್ಲಿ ನಿಮಗೆ ಚೂರು ಉರಿತಿರೋ ಥರ ಫೀಲ್ ಆಗುತ್ತೆ. ಆದಾಗ ನೀವು ಇದು ಏನೋ ಆಗ್ತಿದೆ, ನನ್ನ ಫೇಸು ಸುಟ್ಟೋಗ್ದಂಗೆ ಆಗ್ತಿದೆ, ಫೀಲ್ ಆಗ್ತಿದೆ, ಹಾಗೆ ಹಿಂಗೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ಯಾಕಂದರೆ ಇದರಲ್ಲಿ ಎಲ್ಲ ಆಲ್ಮೋಸ್ಟ್ 20 ಇಂಗ್ರೀಡಿಯೆಂಟ್ಸ್ ಮೇಲೆ ಇರೋದ್ರಿಂದ ಫೇಸನ್ನು ಒಳಗಡೆಯಿಂದ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ನಿಮಗೆ ಫೇಸು ಏನು ಡ್ಯಾಮೇಜ್ ಆಗುವಂಥ ನೆಸೆಸಿಟಿ ಇಲ್ಲ. ಹಾಗಾಗಿ ಆರಾಮ್ಸಾಗಿ ಇದು ಮಾಡ್ಬೋದು, ವೆಯ್ಟ್ ಮಾಡ್ಬೋದು. ಹಾಗಾಗಿ ಏನೂ ತೊಂದರೆ ಇಲ್ಲ. ನಾನು ಆಲ್ರೆಡಿ ಯೂಸ್ ಮಾಡಿ ನಿಮಗೆ ರಿಸಲ್ಟ್ ಹೇಳ್ತಿರೋದ್ರಿಂದ
It's not an easy
ನನಗೆ ಅನುಭವ ಆಗಿರೋದ್ರಿಂದ ನಾನು ಇದನ್ನು ಹೇಳ್ತಿದ್ದೀನಿ. ಮತ್ತು ಏನಂದರೆ ನಮಗೆ ಎಲ್ಲ ಪ್ಲೇಸಲ್ಲೂ ನಮ್ಗೆ ಆ ಥರ ಏನಾಗಲ್ಲ. ಕೆಲವೊಂದು ಅಂದರೆ ಮೀನ್ಸ್ ಪಿಂಪಲ್ ಆಗಿರುತ್ತೆ, ಆಮೇಲೆ ಏನಂದರೆ ಪಿಂಪಲ್ ಆಗಿ ನಾವು ಅದನ್ನು ಇದು ಮಾಡಿರ್ತೀವಿ, ಅದ್ರದ್ದು ಗಾಯಗಳಿರುತ್ತೆ. ನಂದು ಫುಲ್ ಅಪ್ಲೈ ಆಗಿದೆ, ನೀವು ನೋಡ್ಬೋದು ಸಿರಮ್ಮು ನನ್ನ ಫೇಸಲ್ಲಿ. ನಾನು ಒಂದು 10 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ತೀನಿ. ಅದಾದಮೇಲೆ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ರಿಸಲ್ಟ್. 10 ಮಿನಿಟ್ಸ್ ಆಗಿದೆ, ನೋಡ್ಬೋದು ನೀವು. ನಾನು ಇದನ್ನು ಕ್ಲೀನಾಗಿ ವಾಶ್ ಮಾಡಿ ತೆಗಿತೇನೆ. ನೋಡ್ಬೋದು ನೀವು ರಿಸಲ್ಟು. ನೋಡ್ಬೋದು ನೀವು ರಿಸಲ್ಟ್ ಹೇಗಿದೆ ಅಂತ. ಆಗ ಫೇಸ್ ಸ್ವಲ್ಪ ಡಲ್ಲಾಗಿ ಫೀಲ್ ಆಗ್ತಿತ್ತು, ಇವಾಗ ಅದು ಯೂಸ್ ಮಾಡಿದ್ಮೇಲೆ ಸ್ವಲ್ಪ ಬ್ರೈಟಾಗಿ ಫೀಲ್ ಆಗ್ತಿದೆ. ನಿಮಗೆ ಗೊತ್ತಾಗ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನೀವು ಕಂಪೇರ್ ಮಾಡಿದ್ರೆ ಗೊತ್ತಾಗುತ್ತೆ. ಬಟ್ ನೀವು ಯೂಸ್ ಮಾಡಿದ್ರೇ ಗೊತ್ತಾಗೋದು ನಿಮಗೆ ನಿಮ್ಮ ಫೇಸು ಆಫ್ಟರ್ ಹೇಗೆ, ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗೆ ಆಗಿದೆ ಫೇಸು ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಖಂಡಿತ ಯೂಸ್ ಮಾಡಿ, ಯೂಸ್ಫುಲ್ ಪ್ರಾಡಕ್ಟ್ ಇದು pilgrim ಅವ್ರದ್ದು ಸಿರಮ್. ಮಸ್ಟ್ ಬೈ ಮಾಡಿ ಯೂಸ್ ಮಾಡಿ. ನಿಮ್ಮ ಫೇಸಲ್ಲಿ ಏನೇ ಕಲೆಗಳಿದ್ರೂ ಅಥವಾ ಡಲ್ ಸ್ಕಿನ್ ಇದ್ರೂ ಎಲ್ಲದಕ್ಕೂ ರಿಸಲ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ. ನೀವು ಯೂಸ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ನೋಡ್ಬೋದು ನನ್ನ ಫೇಸ್ ಎಷ್ಟು ಕ್ಲೀನಾಗಿದೆ ಅಂತ. ಫಸ್ಟಿಗಿಂತನೂ ಸ್ವಲ್ಪ ಬ್ರೈಟ್ ಕಾಣಿಸ್ತಿದೆ. ಹಾಗಾಗಿ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಇದ್ರ ರಿಸಲ್ಟು ನೀವು ಯೂಸ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಒಂದು ಮಂತಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಇದ್ರದ್ದು. ಖಂಡಿತ ನೀವು ಯೂಸ್ ಮಾಡ್ತೀರ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. Thank you so much.